ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಾ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ವವೇ. ಓಂ ನಮೋ ಭಗವತೆ ವಾಸುದೇವಾಯ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಎಲ್ಲ ಕೆಟಗರಿಯವ್ರದ್ದು ಕೂಡ ಹೇಳ್ತೀರ ಗುರುಗಳೇ, ಎಲ್ಲದನ್ನು ವ್ಯವಸಾಯ, ಕೃಷಿಗೆ ಸಂಬಂಧಪಟ್ಟಿದ್ದು, ರಾಜಕೀಯ ವ್ಯಕ್ತಿಗಳು ಮತ್ತೊಂದು ಎಲ್ಲ ಹೇಳ್ತಿದ್ರು. ಕೆಲವಾರು ವಿಚಾರಗಳನ್ನು ನಾನು ಪದೇ ಪದೇ ಫೋನ್ ಮಾಡ್ತಾ ಇರಬೇಕಾಗ್ತಕ್ಕಂಥದ್ದು ಈ ಡ್ರೈವರ್ಗಳ ವಿಚಾರ. ನಾವು ಯಾವಾಗಲೂ ಡ್ರೈವಿಂಗ್ ಮಾಡ್ತಿರ್ತೀವಿ, ಆಟೋ ಓಡಿಸ್ತಿರ್ತೀವಿ ಗುರುಗಳೇ, ಲಾರಿ ಓಡಿಸ್ತಿರ್ತೀವಿ ಗುರುಗಳೇ, ಮತ್ತೊಂದು ಮಾಡ್ತಿದ್ದೀವಿ, ಬಸ್ ಓಡಿಸ್ತಿರ್ತೀವಿ ಗುರುಗಳೇ, ನಮಗೆ ಏನಾದರೂ ಒಂದು ಪೊಟೆನ್ಷಿಯಲ್ ಕೊಡ್ತಕ್ಕಂಥದ್ದು ಮಾಡಿ. ಅಫ್ಕೋರ್ಸ್ ಖಂಡಿತ ನಿಮ್ಮ ಅಭಿಮಾನಕ್ಕೆ ನಾವು ಚಿರಋಣಿಯಾಗಿದ್ದೇವೆ. ನೀವೆಲ್ಲರ ಒಂದು ಅಪೇಕ್ಷೆಯ ಮೇರೆಗೆ ನಾನು ವಿಡಿಯೋ ಕೊಡ್ತಾ ಇದ್ದೇನೆ. ನೋಡಿ, ನಾವು ಡ್ರೈವಿಂಗ್ ಸ್ಥಾನ ಅಂತ ನೋಡಿದಾಗ ತೃತೀಯ ಭಾವ, ಇದಕ್ಕೆ ಅಧಿಪತಿಯಾಗಿರ್ತಕ್ಕಂಥದ್ದು ಬುಧನ ತತ್ವ. ವೈಯಕ್ತಿಕವಾಗಿ ರಾಶಿಗಳ ಒಂದು ವಿಚಾರಗಳಿಗೆ ಬರ್ತೀನಿ, ನೋಡ್ಕೊಳ್ಳಿ, ಆವಾಗ ಆಯಾ ಸಮಸ್ಯೆಗಳು ದೂರ ಆಗ್ತಕ್ಕಂಥದ್ದು ಇರ್ತದೆ. ಇಲ್ಲಿ ತೃತೀಯ ಭಾವ ಅಂದ ಕ್ಷಣಕ್ಕೆ ನಮಗೆ ಬುಧನ ತತ್ವ, ವಿಷ್ಣುವಿನ ತತ್ವ ಬರ್ತದೆ. ಸಂಚಾರ, ಅದು ಕೂಡ ದ್ವಿಸ್ವಭಾವ ಋಷಿ. ಇಲ್ಲಿ ಸಂಚಾರದ ವಿಚಾರಗಳನ್ನು ತಗೊಂಡಾಗ ಚರ ಸ್ಥಿರ ಚರ ಅಂದರೆ ಮೂವ್ ಆಗ್ತಕ್ಕಂಥ ರಾಶಿಗಳು ಕೂಡ. ಇಲ್ಲಿ ಅಭಿವೃದ್ಧಿಗೆ ಸಾಂಕೇತಿಕವಾಗಿ ನಾವು ನೋಡ್ತಕ್ಕಂಥದ್ದು ವಿಷ್ಣು ಪರಮಾತ್ಮನ ಒಂದು ಧ್ಯಾನ ಅಂತ ನೋಡಿದ್ವಿ. ವೈಯಕ್ತಿಕವಾಗಿ ನೋಡ್ಕೋಬೇಕು ಅಂದರೆ ರಾಶಿ ವೈಸ್ ನೋಡಿದಾಗ ನಾವು ಮೇಷರಾಶಿ, ವೃಷಭ ರಾಶಿಯವರಿಗೆ ಯಾವ ಸಮಸ್ಯೆಗಳು ಈ ಒಂದು ಡ್ರೈವಿಂಗ್ ಸ್ಥಾನದಲ್ಲಿ ಕಾಣ್ತದೆ, ಯಾವ ದೇವರುಗಳನ್ನು ನಾಮಸ್ಮರಣೆ ಅಥವಾ ಫೋಟೋ ಮತ್ತೊಂದು ಇಟ್ಕೊಳ್ತಕ್ಕಂಥದ್ದು ಅವರ ಸಮಸ್ಯೆಗೆ ಒಂದು ಸರಳವಾಗಿರ್ತಕ್ಕಂಥ ಪರಿಹಾರ. ನಾನು ರಾಶಿ ವೈಸ್ ಮಾಡ್ತೇನೆ, ಆ ರಾಶಿ ವೈಸ್ ನೋಡ್ಕೊಳ್ಳಿ. ಈ ಸಮಸ್ಯೆಗಳು ಕಾಡ್ತಾ ಇದ್ದರೆ ಸರಳವಾಗಿರ್ತಕ್ಕಂಥ ವಿಧಾನಗಳನ್ನು ಅನುಸರಣೆಯನ್ನು ಮಾಡಿ. ಮೊದಲನೇದಾಗಿ ಮೇಷರಾಶಿಯವರು, ನೀವು ಒಂದು ಈ ಕ್ಷೇತ್ರ ಫಲದಲ್ಲಿದ್ದೀರಾ, ನಾವು ಡ್ರೈವರ್ ಆಗಿದ್ದೀವಿ ಗುರಿಯ. ತೃತೀಯಾಧಿಪತಿ ಮತ್ತು ಅಷ್ಟಮಾಧಿಪತಿ ಆಗಿರ್ತಕ್ಕಂಥದ್ದು ಇಲ್ಲಿ ಬುಧ ಮತ್ತು ಕುಜ. ಸಮಸ್ಯೆ ಪ್ರಮಾಣ ಕಡಿಮೆ ಮಾಡ್ಕೋಬೇಕಾ? ಅತ್ಯಂತ ಸರಳ ವಿಧಾನ. ನೀವು ಡ್ರೈವಿಂಗ್ ಮಾಡಬೇಕಾದ್ರೆಲ್ಲ ಓಂ ನಮೋ ಭಗವತೆ ವಾಸುದೇವಾಯ ಅಥವಾ ವಿಷ್ಣುವಿನ ಮಂದಿರವನ್ನು ಭೇಟಿ ಮಾಡಿ. ಆಗಿಂದಾಗ್ಗೆ ನೀವು ಕೆಂಪು ಕಲ್ಸಕ್ಕರೆಯನ್ನು ಹಂಚ್ತಕ್ಕಂಥ ಕೆಲಸ ಮಾಡಿ. ಅತ್ಯಂತ ಸರಳ ವಿಧಾನಗಳಲ್ಲಿ ಒಂದು ಹೇಳ್ತೀನಿ, ಕೆಂಪು ಕಲ್ಸಕ್ಕರೆ. ಇದು ನಿಮಗೆ ಅಡೆತಡೆಗಳನ್ನು ದೂರ ಮಾಡ್ತದೆ. ಆಗಿಂದಾಗ ವಿಷ್ಣುವಿನ ದೇವಸ್ಥಾನ ಬುಧವಾರಗಳಂದು ಭೇಟಿ ಮಾಡಿ, ಅತ್ಯಂತ ಶುಭತ್ವ ಬರ್ತದೆ. ಸರಳವಾಗಿ ಹೇಳಿದ್ದೇನೆ. ಹಾಗೆ ವೃಷಭ ರಾಶಿಯವರಿಗೆ ನೋಡೋಣ. ನೋಡಿ, ವೃಷಭ ರಾಶಿಯವರಿಗೆ ತೃತೀಯಾಧಿಪತಿ ಆಗಿರ್ತಕ್ಕಂಥದ್ದು ಚಂದ್ರ, ಅಷ್ಟಮಾಧಿಪತಿ ಆಗಿರ್ತಕ್ಕಂಥದ್ದು ಗುರು.
ಅತ್ಯಂತ ಸರಳ ವಿಧಾನಗಳಲ್ಲಿ ಒಂದು, ನೀವು ಓಂ ಸೋಂ ಸೋಮಾಯ ನಮಃ ಅಥವಾ ಓಂ ರೀಂ ದುಂ ದುರ್ಗಾಯೈ ನಮಃ, ಓಂ ರೀಂ ದುಂ ದುರ್ಗಾಯೈ ನಮಃ. ಮಸ್ಟ್ ಅಂಡ್ should ಯಾರ್ಯಾರು ನೋಡ್ತಿದ್ರೋ ಬರ್ಕೊಳ್ಳಿ ಬೇಕಾದರೆ ಈ ಮಂತ್ರ. ಹಾಗೆ ದುರ್ಗಾ ದೇವಸ್ಥಾನಗಳಂದು ಸೋಮವಾರಗಳಂದು ಭೇಟಿ ಮಾಡಿ ಹೋಗಬೇಕಾದ್ರೆ ಕೇವಲ ಶುದ್ಧ ಅರಿಶಿಣವನ್ನು ತಗೊಂಡೋಗಿ ಅಲ್ಲಿ ಕೊಡಿ. ಮಸ್ಟ್ ಅಂಡ್ should ನಿಮಗೆ ಕೆಲಸ ಒಳ್ಳೆಯದಾಗ್ತಾ ಬರ್ತದೆ, ಅಭಿವೃದ್ಧಿ ಆಗ್ತಗಳು, ಕಷ್ಟ ನಷ್ಟಗಳು ದೂರ ಆಗ್ತದೆ. ಅದೇ ರೀತಿಯಾಗಿ ಮಿಥುನ ರಾಶಿಯವರದ್ದು ಬರೋಣ. ಮಿಥುನ ರಾಶಿಯವರಿಗೆ ನೋಡಿ, ಅಷ್ಟಮಾಧಿಪತಿ ಆಗಿರ್ತಕ್ಕಂಥದ್ದು ಶನಿ ಪರಮಾತ್ಮ, ಶನಿಗ್ರಹ, ತೃತೀಯ ಸ್ಥಾನ ಸೂರ್ಯ ಅಂತ ನೋಡಿದ್ವಿ. ಸಮಸ್ಯೆ ಪ್ರಮಾಣ ಕಡಿಮೆ ಆಗ್ಲಿಕ್ಕೋಸ್ಕರ ಅತ್ಯಂತ ಸರಳವಾಗಿ ನೀವು ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ ಅಥವಾ ಶನಿಯ ದೇವಸ್ಥಾನಕ್ಕೆ ಎಳ್ಳೆಣ್ಣೆಯನ್ನು ಅರ್ಪಣೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಮ್ಯಾಕ್ಸಿಮಮ್ ನನ್ನ ನಾಲೆಜ್ ಪ್ರಕಾರ ಮಿಥುನ ರಾಶಿಯವರು ಶಿವನ ಆರಾಧನೆ ಅತ್ಯಂತ ಸರಳ ವಿಧಾನಗಳಲ್ಲಿ ಒಂದು. ಅಥವಾ ಓಂ ಭಾಸ್ಕರಾಯ ನಮಃ ಮಂತ್ರ ಘೋಷಣೆಯನ್ನು ಮಾಡಿ. ಯಾವಾಗಲೂ ಆಟೋ ಓಡಿಸ್ತಿರ್ತೀರ, ಮನಸ್ಸಲ್ಲಿ ಚಾಂಟ್ ಮಾಡಿ. ಅಥವಾ ಓಂ ನಮಃ ಶಿವಾಯ ನಮಃ ಯಾವುದಾದ್ರೂ ಮಂತ್ರ ಹೇಳ್ಕೊಳ್ಳಿ. ಓಂ ನಮಃ ಶಿವಾಯ ನಮಃ. ಆಟೋ ಓಡಿಸ್ತಾ ಇರ್ತೀರ, ಮಸ್ಟ್ ಅಂಡ್ should ಮಂತ್ರಗಳನ್ನು ಕೇಳಿ. ಹಾಗೆ ಸಾಧ್ಯವಾದರೆ ಎಳ್ಳೆಣ್ಣೆಯನ್ನು ಶನಿಯ ದೇವಸ್ಥಾನಕ್ಕೆ ಅರ್ಪಣೆಯನ್ನು ಮಾಡಿ 200% ಒಳ್ಳೆಯದಾಗ್ತಾ ಬರ್ತದೆ. ಅದೇ ರೀತಿಯಾಗಿ ಕಟಕ ರಾಶಿಯವರಿಗೆ ತೃತೀಯಾಧಿಪತಿ ಆಗಿರ್ತಕ್ಕಂಥದ್ದು ಬುಧ, ಹಾಗೆ ಅಷ್ಟಮಾಧಿಪತಿ ಆಗಿರ್ತಕ್ಕಂಥದ್ದು ಶನಿ. ಈ ಸಮಸ್ಯೆಯ ಪ್ರಮಾಣ ಕಡಿಮೆ ಮಾಡಲಿಕ್ಕೋಸ್ಕರ ನೀವು ಅತ್ಯಂತ ಸರಳ ವಿಧಾನಗಳಲ್ಲಿ ಅಂಗವಿಕಲರಿಗೆ, ಯಾರು ಅಂಗವಿಕಲರಿದ್ದಾರೋ ಆ ದಿನ ಶನಿವಾರಗಳಂದು ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ಎಕ್ಸ್ಪೆಷಲಿ ಪೂರಿ ಸಾಗುವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರಗಳನ್ನು ಯಾವಾಗಲೂ ಚಾಂಟ್ ಮಾಡ್ತಾ ಇರಿ, ಒಳ್ಳೆಯದಾಗುತ್ತೆ. ಅದೇ ರೀತಿಯಾಗಿ ಸಿಂಹರಾಶಿಗೆ ಬರೋಣ. ಸಿಂಹರಾಶಿಗೆ ಅಷ್ಟಮ ಸ್ಥಾನ ಗುರು, ಹಾಗೆ ತೃತೀಯ ಭಾವ ಆಗಿರ್ತಕ್ಕಂಥದ್ದು ಶುಕ್ರ. ಇಲ್ಲಿ ನೋಡ್ತಕ್ಕಂಥದ್ದು ಮ್ಯಾಕ್ಸಿಮಮ್ ಸಾಧ್ಯವಾದರೆ ದುರ್ಗಾ ದೇವಸ್ಥಾನ ನೀವು ಭೇಟಿ ಮಾಡಿ. ದುರ್ಗಾ ಮಂತ್ರಗಳನ್ನು ಓಂ ಮಹಾಲಕ್ಷ್ಮೈ ನಮಃ, ಓಂ ಮಹಾಲಕ್ಷ್ಮೈ ನಮಃ ಮಂತ್ರಗಳನ್ನು ಹೇಳ್ಕೊಳ್ಳಿ. ಹಾಗೆ ಸಾಧ್ಯವಾದಷ್ಟು ದುರ್ಗಾ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ನೀವು ಸಹಿತವಾಗಿ ತುಪ್ಪ ದೀಪವನ್ನು ಬೆಳಗ್ಗೆ ಬನ್ನಿ ಅಲ್ಲಿ ಶುಕ್ರವಾರಗಳನ್ನು. ಮಸ್ಟ್ ಅಂಡ್ should ಒಳ್ಳೆಯದಾಗ್ತಾ ಬರ್ತದೆ. ಅದೇ ರೀತಿಯಾಗಿ ಕನ್ಯಾ ರಾಶಿಯ ವಿಚಾರಕ್ಕೆ ಬಂದಾಗ ಕನ್ಯಾ ರಾಶಿಯವರು ಹನುಮಾನ್ ಚಾಲೀಸವನ್ನು ಪಠನೆ ಮಾಡೋದು ಕಲ್ತ್ಕೊಳ್ಳಿ. ಅಥವಾ ಓಂ ಅಂ ಹನುಮತೇ ನಮಃ, ಓಂ ಅಂ ಹನುಮತೇ ನಮಃ, ಅಥವಾ ಓಂ ಅಂ ನಮಃ, ಓಂ ಅಮ್ಮಂಗಾರಕಾಯ ನಮಃ. ಕನ್ಯಾ ರಾಶಿಯವರು ಸಹಿತವಾಗಿ ಕೆಂಪು ಕಲ್ಸಕ್ಕರೆಗಳನ್ನು ಶನಿವಾರಗಳಂದು ಬಡವರಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ, ಸಣ್ಣ ಸಣ್ಣ ಪೀಸಾಗಿ ಹಂಚ್ತಕ್ಕಂಥ ಕೆಲಸವನ್ನು ಮಾಡಿ. ಆಂಜನೇಯನ ದೇವಸ್ಥಾನ ಅಥವಾ ಸುಬ್ರಹ್ಮಣ್ಯನ ದೇವಸ್ಥಾನವನ್ನು ಭೇಟಿ ಮಾಡಿ, ಶುಭತ್ವ ಬರ್ತದೆ. ಅದೇ ರೀತಿಯಾಗಿ ತುಲಾರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ತುಲಾರಾಶಿಯವರು ಮ್ಯಾಕ್ಸಿಮಮ್ ನೀವು ಸಹಿತವಾಗಿ ವಿಶೇಷವಾಗಿ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಅಥವಾ ನರಸಿಂಹ ದೇವರ ಆರಾಧನೆಯನ್ನು ಮಾಡ್ತಾ ಬನ್ನಿ. ಓಂ ನರಸಿಂಹ ತವದಾಸೋಹಂ ಮಂತ್ರಗಳನ್ನು ಹೇಳ್ಕೊಳ್ಳಿ. 200% ನಿಮಗೆ ಒಳ್ಳೆಯದಾಗ್ತಾ ಬರ್ತದೆ. ಸಾಧ್ಯವಾದಷ್ಟು ಪ್ರತಿ ದಿವಸ ಇರುವೆಗೂಡಿಗೆ ಸಕ್ಕರೆ ಆಗ್ತಕ್ಕಂಥ ಕೆಲಸವನ್ನು ಮಾಡಿ, ಶುಭತ್ವ ಬಂದ್ಬಿಡುತ್ತೆ. ವೃಶ್ಚಿಕ ರಾಶಿಯವರ ವಿಚಾರಕ್ಕೆ ಬಂದಾಗ ನೋಡಿ, ವೃಶ್ಚಿಕ ರಾಶಿಯವರಿಗೆ ಅತ್ಯಂತ ಸರಳ ವಿಧಾನಗಳು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಆರಾಧನೆ. ಹಾಗೆ ಸಾಧ್ಯವಾದರೆ ನೀವು ಸಹಿತವಾಗಿ ಬುಧವಾರಗಳಂದು ಮಾಡ್ತಕ್ಕಂಥ ಅತ್ಯಂತ ಸರಳವಾದ ಕೆಲಸ ಈ ನಿತ್ಯ ಸುಮಂಗಳಿಗೆ ಮಂಗಳ ದ್ರವ್ಯಗಳನ್ನು ಕೊಡಿ. ಯಾವಾಗಾದರೂ ಒಮ್ಮೊಮ್ಮೆ 15 ದಿವಸಕ್ಕೊಮ್ಮೆ. ನಿತ್ಯ ಸುಮಂಗಳಿ ಅಂದರೆ ನಿಮ್ಗೆ ಅರ್ಥ ಆಗಿರಬೇಕು ಅವರಿಗೆ, ನಿಮಗೆ ಹೇಗಿದ್ರೂ ಆಟ ಓಡಿಸ್ತಿರ್ತಾರೆ, ಸಿಗ್ತಲೇ ಇರ್ತಾರೆ. ಮಂಗಳ ದ್ರವ್ಯ, ಅದರಲ್ಲೂ ಹಸಿರು ಬಳೆ, ಹಸಿರು ವಸ್ತ್ರಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಸಾಧ್ಯವಾದಷ್ಟು ಕೂಡ ನೀವು ಸಹಿತವಾಗಿ ಶಿವನ ಮಂತ್ರಗಳನ್ನು ಚಾಂಟ್ ಮಾಡಿ, ಅಥವಾ ರಾಯರ ಮಂತ್ರಗಳು ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಗುರುನಾಮಸ್ಮರಣೆ ಅತ್ಯಂತ ಶುಭತ್ವವನ್ನು ಕೊಡುತ್ತೆ. ಹಾಗೆ ಧನುರಾಶಿಯ ವಿಚಾರಕ್ಕೆ ಬಂದಾಗ ಧನುರಾಶಿಯವರು ಶಿವನ ಆರಾಧನೆ ಮಸ್ಟ್ ಅಂಡ್ should ಮಾಡಿ. ಹಾಗೆ ಹಸುಗಳಿಗೆ ಚಪಾತಿಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ ಭಾನುವಾರಗಳನ್ನು. ಶಿವನ ಯಾವುದೇ ಅಷ್ಟೋತ್ತರಗಳು ನಿಮಗೆ ಮಂತ್ರಗಳು ಬಂದಾಗ ಧನುರಾಶಿಯವರು ಮ್ಯಾಕ್ಸಿಮಮ್ ಒಳ್ಳೆದಾಗ್ತಾ ಬರ್ತದೆ. ಶಿವನ ದೇವಸ್ಥಾನಕ್ಕೆ ಭಾನುವಾರಗಳಂದು ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ, ಖಂಡಿತವಾಗಿ ನಿಮಗೆ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಾನುಫಲಗಳು ಸಿಗುತ್ತೆ. ಹಾಗೆ ಮಕರ ರಾಶಿಯ ವಿಚಾರಕ್ಕೆ ಬಂದಾಗ ಮಕರ ರಾಶಿಯು ಸಹಿತವಾಗಿ ನಿತ್ಯ ಸುಮಂಗಳಿಯರಿಗೆ ಮಂಗಳ ದ್ರವ್ಯಗಳನ್ನು ಕೊಡಿ. ಮ್ಯಾಕ್ಸಿಮಮ್ ನಿಮಗೂ ಬಹಳಷ್ಟು ಮಕರ ರಾಶಿಯವರಿಗೆ ಉಪಯೋಗ ಆಗ್ತದೆ. ಹಾಗೆ ಸಾಧ್ಯವಾದಷ್ಟು ರಾಯರ ದೇವಸ್ಥಾನವನ್ನು ಭೇಟಿ ಮಾಡಿ ಗುರುವಾರಗಳಂದು, ಮಸ್ಟ್ ಅಂಡ್ should ಒಳ್ಳೆಯದಾಗ್ತಾ ಬರ್ತದೆ. ಅದೇ ರೀತಿಯಾಗಿ ಕುಂಭರಾಶಿಯಲ್ಲಿದ್ದೀರಿ ತಾವು, ವೆಹಿಕಲ್ ಓಡಿಸ್ತಾ ಇದ್ದೀನಿ ಗುರುಗಳೇ ಅಂತಕ್ಕಂಥವ್ರು ಅತ್ಯಂತ ಸರಳ ವಿಧಾನಗಳಲ್ಲಿ ಒಂದು, ನೀವು ಸಹಿತವಾಗಿ ಯಾರು ಈ ಕುಂಭರಾಶಿಯವರಿದ್ದೀರೋ ಅತ್ಯಂತ ಸರಳ ವಿಧಾನಗಳಲ್ಲಿ ನೀವು ಕೂಡ ಮಕರ ಹಾಗೆ ಕುಂಭರಾಶಿಯವರು ನಿತ್ಯ ಸುಮಂಗಳಿಯವರಿಗೆ ಮಂಗಳ ದ್ರವ್ಯಗಳನ್ನು ಕೊಡಿ ಬುಧವಾರಗಳನ್ನು. ಸಾಧ್ಯವಾದಷ್ಟು ಕೂಡ ನೀವು ಹನುಮಾನ್ ಚಾಲೀಸವನ್ನು ಪಠಣೆ ಮಾಡಿ ಕುಂಭರಾಶಿಯವರು, ಅತ್ಯಂತ ವೇಗವಾಗಿ ನಿಮ್ಮ ಕೆಲಸಗಳಾಗ್ತದೆ. ಕೊನೆಯದಾಗಿ ಮೀನರಾಶಿಯವರು ನೋಡ್ತಾ ಇದ್ದೀರಾ, ನೀವು ಚಾಲಕರಾಗಿದ್ದೀರಾ, ಮಸ್ಟ್ ಅಂಡ್ should ದುರ್ಗಾರಾಧನೆ ಬಹಳ ಮುಖ್ಯ. ದುರ್ಗಾದೇವಿಯನ್ನು ಆರಾಧನೆ ಮಾಡ್ತಕ್ಕಂಥದ್ದು, ಓಂ ರೀಂ ದುಂ ದುರ್ಗಾ ಯೈ ನಮಃ, ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ. ಸಾಧ್ಯವಾದರೆ ಹೋಗಬೇಕಾದ್ರೆ ಶುಕ್ರವಾರಗಳಂದು ಬಡವರಿಗೆ ಮೊಸರನ್ನು ಕೊಡಿ. ಮೊಸರು, ಕೇವಲ ಮೊಸರು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. 100ಕ್ಕೆ 100 ಭಾಗ ನಾನು ಹೇಳಿರ್ತಕ್ಕಂಥದ್ದನ್ನು ಫಾಲೋ ಅಪ್ ಮಾಡಿದ್ರೆ ಐಶ್ವರ್ಯ ಅಂತೂ ಬರಲ್ಲ, ಕಷ್ಟ ನಷ್ಟಗಳು ದೂರ ಆಗುತ್ತೆ, ಅಡೆತಡೆಗಳು ದೂರ ಆಗುತ್ತೆ, ಒಂದು ಫ್ಲೋ ಹೋಗ್ತಕ್ಕಂಥದ್ದು ಇರ್ತದೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.